ಒಂಜಿ ಗಂಟೆ ಒಂಬತ್ತುಂಡು.
ಬೊರ್ಚಿ ಬಂಡೆ ಪೋಪಿನ ಬೋಡ.
ಯಾನ್ ಸೇಫ್ ಗಾಯ್ಸ್, ದಾಯ ಗೊತ್ತಾ?
ಅಲ್ಲ, ಬಡ್ಡಿ ಮಗೆ ಕಣನೆಲ್ಲ.
ಯಾನ್ ಸೇಫ್ ತೂಲಿ guys.
Get the people, oh my God, and see, that is giant wheel.
ಏನ ಪೀಪಲ್ ತುಲೆ ಗಾಯ್ಸ್, ಏನ ಪೀಪಲ್ ನೆಟನೆ ಜನ ಇಜ್ಜೆರಿಯಾ.
She is today her see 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 coming again, coming, see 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 coming again. See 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 again. So this is girl from Bangalore. Bangalore girl, Bangalore, Bangalore, Bangalore. Introduce.
ಯಾನ್ ಬಣ್ಣ ದುಬೈ ಹಿಡ್ದು ಬೈದಿನದ
Ah, then Dubai, Dubai. Dubai, Dubai guy.
Dubai.
This is husband and wife.
ನೀರೇ ನೀರೇ.
ನೆಕ್ಸ್ಟ್ ಅವು ಆಯಿ ಬೊಕ್ಕ ನಮಕ್ ತಿರ್ಗ್ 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 ಸಾಕಾದ್ ಪೋಂಡು. ಅಂಚನೆ ಇಂಚಿರ್ದ್ ಬಡಾಲ ಆವೊಂದಿತ್ತುಂಡು. ಸೊ ಕುಲ್ಲರೆ ಜಾಗ ಬೋಡತ, ಅಂಚಾದ್ ನಮ ಎಂತ ಬಡಾಲ ಆವೊಂದಿತ್ತುಂಡು. ಐಕಾದ್ ನಮ ಪೋಯಿನಿ ಬಿರಿಯಾನಿ ಸೆಂಟರ್ಗ್. ಫಿಫ್ಟಿ ರುಪೀಸ್ಗ್ ಬಿರಿಯಾನಿ ಪಂದಿತ್ತುಂಡು, ಅಂಚ ಪೋಯ. ಬಟ್ ಬಿರಿಯಾನಿದ ಬದಲು ಅವ್ಲು ಇತ್ತಿನ ಕುಷ್ಕ, ಅಂಚಾದ್ ಅವೆನೆ ತಿಂಡ. ಅವೆನ್ ತಿಂದು ಬಟ್ ಸಾಧಾರಣ ಬೆಚ್ಚ ಇತ್ತುಂಡು, ಬೆಚ್ಚ ಇತ್ತಿಜಿ. ಕಬಾಬ್ ಉಂದು ಮಾತ ಓಲ್ಲ ಬೆಚ್ಚ ಇತ್ತಿಜಿ. ನೆಕ್ಸ್ಟ್ ಅವು ಆಯಿ ಬೊಕ್ಕ ಒಂಜಿ ಗೇಮ್ ಇತ್ತುಂಡು, ಬಾಲ್ ದ ಗೇಮ್ ಇತ್ತುಂಡು. ಸೊ ಅವೆನ್ ಗೊಬ್ಬೊಂದಿತ್ತೆರ್. ಬಟ್ ಶಾಟ್ ತತ್ತುಂಡು, ಶಾಟ್ ಕರೆಕ್ಟ್ ಬೂರ್ದುಜಿ. ನಮ ಎನ್ನೊಂದಿಪ್ಪುವ ಕರೆಕ್ಟ್ ಬೂರುಂಡು ಅವು ಇನಿ ಈಸಿ ಅತ ಪಂದ್. ಅಕುಲು ಏನನ ಟೆಕ್ನಿಕ್ ಯೂಸ್ ಮಲ್ದೆರ್ ಈನಂದ್ ಗೊತ್ತಿಜ್ಜಿ. ವೈಡ್ ಬೊಕ್ಕ ನಮಕ್ ಪ್ರಿಯಾ ಮಧ್ಯಮ ಕುಟುಂಬ ವ್ಲಾಗರ್ ತಿಕ್ಕುದಿತ್ತೆರ್. ಯಾನ್ ನನ ದಾದ ಪಾತೆರೊಡು ಸೆಲ್ಫಿ ದೆಪ್ಪೊಡು ಪನ್ನಗ ಆರ್ ಮಿಸ್ ಆದ್ ಪೋಯೆರ್. ಬಟ್ ದಾದ ಮನ್ಪುನ, ಬ್ಯಾಡ್ ಲಕ್. ಎಂಕ್ ಮಸ್ತ್ ಆಸೆ ಇತ್ತ್ಂಡ್ ಅರ್ನೊಟ್ಟುಗು ಫೋಟೋ ದೆಪ್ಪೊಡು ಪಂದ್. ಬಟ್ ತೂಯೆ ಅತ ಫ್ರಂಟ್ ಡ್ ಮಸ್ತ್ ಖುಷಿ ಆಂಡ್ ಎಂಕ್. ಐಡ್ ಬೊಕ್ಕ ಅಕುಲು ಮಸ್ತ್ ಅಮಸರಡ್ ಇತ್ತೆರ್ ಪಂಡ ಅಕ್ಲೆಗ್ ಫ್ಯಾನ್ಸ್ ಪೂರ ಜಾಸ್ತಿ ಉಲ್ಲೆರತ, ಅಂಚಾದ್ ಆರ್ನ ಜೋಕುಲು ಪೂರ ಪಿರಡ್ದ್ ಬರೊಂದಿತ್ತೆರ್. ಜೋಕ್ಲೆನ್ ಪೂರ ತೂಯೆ ಯಾನ್ ಕಣ್ಣು ಫ್ರಂಟ್ ಡ್ ತೂಯಿನಿ, ಮಸ್ತ್ ಖುಷಿ ಆಂಡ್. ಅವಾಯ್ಡ್ ಬೊಕ್ಕ ಗೇಮ್ಸ್ ದಡೆಗ್ ಪೋಯ, ಗೇಮ್ಸ್ ಗೊಬ್ಬುಗ ಪಂದ್.
ಏನ ಪೋಪುನ ಎಕ್ಸ್ಪ್ರೆಸ್ ಲೆಕ್ಕ ನೆಟ್ ಯಾನ್ ಬರ್ಪುಜಿ.
ಗಾಯ್ಸ್, ನೆಟ್ ಪೋಪುನ್ಗೆ ಎನ್ನಡ್ದ ತುಲೆಗೆ ನಾ ಬರುದಿಲ್ಲ. ಕೈದೇರ್ಪುನ್ಗೆ ಮೊಗಲು ಏರ್ ಮತ್ತ ಪೋಪೆರ್ ಕೈದೇರ್ಪುನ್ಗೆ ಮರಲೇ ಕಂತೊರ್ಚಿ ಫೋನ್ ತರತಿ ಬಡ್ಸಿದಲ್ಲ ಮರಲೇ ಮಾಡ್ಕೊಂಡು ತಿರ್ಗು ತಿರ್ಗು ಸಾಕಾಗುಂಡೆ. ರಡ್ಡು ದಿನ ಜಪ್ಪರ ಆಪುಜಿ ಮಂತ ಫುಲ್ಲು ಹುಷಾರಿದ್ದೀನಿ ಹುಷಾರ್ ಫುಲ್ಲು ಇಡೀ
ಅವಾಯಿ ಬೊಕ್ಕ ಫಸ್ಟ್ ಗೇಮ್ ಗೊಬ್ಬರ ಪೋತಿನಿ ಮೊಕುಲು. ಪೂರ ಜನ ಪೋದಿತ್ತೆರ್, ಬಟ್ ಯಾನ್ಲ ಎನ್ನ ಫ್ರೆಂಡ್ ಲ ಒರ್ತಿ ಪೋದಿತ್ತಿಜ ನೆಕ್ಕ್. ಮೊಕಲೆಗ್ ಪೋಡಿಗೆ ಪನ್ಪುನನೆ ಇಜ್ಜಿ ಚೂರ್ಲ. ಮಸ್ತ್ ಪೂರಲ ಎಕ್ಸ್ಪೀರಿಯನ್ಸ್ ಮನ್ಪರೆ ಅಕ್ಲೆಗ್ ಇಷ್ಟ, ಅಂಚಾದ್ ಗೇಮ್ಸ್ ಗ್ ಪೋದಿತ್ತೆರ್. ಬಟ್ ಎನನ್ ಮಸ್ತ್ ಲೆತ್ತೆರ್, ಯಾನ್ ಪೋಯಿಜಿ ಒಯಿಕ್ಲ, ವಾ ಗೇಮ್ ಗ್ಲ ಪೋತುಜಿ. ಮೆರೆಗ್ಲ ಅಂಚನೆ ಪೋರ್ಚಿ ತರೆ ತಿರ್ಗುಂಡು, ಅವು ಫುಲ್ ಫುಲ್ಲು ಟರ್ನ್ ಆಪುಂಡತ ಪಂದ್ ಪನೊಂದಿತ್ತೆ. ಬಟ್ ಎನ್ನ ಪಾತೆರ ಏರ್ ಕೇನ್ಬೆರ್, ಅಕುಲು ಪೂರ ಪೋನಗ ಮೆರೆಗ್ಲ ಆಸೆ ಆಪುಂಡು ಪಂದ್ ಮೇರ್ಲ ಪೋಯೆರ್. ಬೊಕ್ಕ ಜಾಲಿ ಮನ್ಪುನತ ಏಪಲ ಮನ್ಪುಜೆರ್, ವರ್ಷಗ್ ಒರ ಅತ ಪಂದ್ ಯಾನ್ಲ ಮನಿಪಂದೆ ಆಯೆ. ನೆಕ್ಸ್ಟ್ ಟಿಕೆಟ್ ಮಾತ ದೆತ್ತುದು ಪೋಯೆರ್. ಅವಾರ್ಡ್ ಬೊಕ್ಕ ಇಪ್ಪುನ ಎಕ್ಸ್ಪೀರಿಯನ್ಸ್ ಆರ್ನ ಮೋನೆ ತೂವೊಂದಿಪ್ಪುನು ತೋಜುಂಡ ಇಜ್ಜ ಎಂಕ್ ಗೊತ್ತುಜ್ಜಿ. ಬ್ಲ್ಯಾಕ್ ಶರ್ಟ್ ಪಾಡ್ದೆರ್, ಆರ್ನ ಒಂಜೊಂಜಿ ರಿಯಾಕ್ಷನ್ ತೂವೊಡು. ಇಪ್ಪುನ ದೇವೆರ್ನ ಮಾತ ಲೆಯ್ದೆರ್.
ಬೊಕ ಪೊರ್ಚು ಪಂಡ ಅಂದ ಏರ್ನ ಎಕ್ಸ್ಪ್ರೆಷನ್ ಗೊತ್ತಲ್ಲ ಇಮ್ಮೇನು ಏನೇನು ಮಾಡೋದು ಅಪ್ಪ ಇಡಲ್ಲ ನೀನಂತುದೇ ಪೂರ ತೆಲ್ತೊಂದಿದ್ದೀನಿ ನೆಟ್ಟದಿರ್ತು. ಏನು ಗೊಬ್ಬೇಡುವ ಮೇದೊಡು ಬಿದಾರ್ದೇರಿತ್ತ ಯಾನಂತೂ ಪೋಪುಜಿ, ಎಂಕ್ ಹುಷಾರಿಜ್ಜತ ಅಂಚ ಒಯ್ಟ್ಲೆ ಇಂಟ್ರೆಸ್ಟ್ ಇಜ್ಜಿ. ಬೊಕ ತರೆ ತಿರ್ಗನ ಮತ್ತೆ ಸ್ಟಾರ್ಟ್ ಆಪ್ ಲೈಕ್ ಇಪೋಲಿ ಕಾಪು ಜಪ್ಪು ಕುಶಾಲ್ ಮಲ್ಪೊಡ್ಚಿ ಪೋಯಿ ಯಾನ್ ತೂ ಯಾನಂತೂ ಪೋಪುನಿಜ್ಜಿ, ಎಂಕ್ ಮಂಡೆ ಹಾಳ ತೂನಗ ಇಷ್ಟ ಇಜ್ಜಿ ದಾದನ ಈ ಸರಿ ಒಯ್ಕಲ ಪೋರೆ ವಿಡಿಯೋ ಮಲ್ಪರ ಪಂತೆ ನೆಟ್ ತೋಚರೆಲ್ಲ ತೋಚ.
ನೆಕ್ಸ್ಟ್ ಅವಾಯಿ ಬೊಕ್ಕ ಉಂದು ಮೊಕಲ್ನ ರಡ್ಡನೇ ಗೇಮ್.
ಹಾ ಎಂಚೆತ್ತನ
ಎಂಗಾಲ ಬೋಟಿಗೆ ಐಜಿ ಅಕುಲ್ ಮಲ್ಲ ಕುಕ್ಕೆಲೇರು.
ಎಂಚೆತ್ತನ ಅವು ಬೆಟ್ರ ಒಂದು ಬೆಟ್ರ ಇಂಬೆ ಹೋಡೆ ಹೊಂಡಲ ಬೊಬ್ಬೆ ಆಡ್ಬೆ.
ಗಾಯ್ಸ್, ಬೋಲ್ತಲೆ ಬೊರ್ಚಿ ಬಂಡೆ ಪೋಪಿನ ಬೋಡ.
ಬೋಲು ಎದುರು ಬಂದಿಲ್ಲ ಲೈಟ್.
ಒಂದು ಮೂಜಿನೇದ ಗೇಮ್. ಎನ್ನ ಹಸ್ಬೆಂಡ್ ಮಾತ್ರ ಪೂರ ಇಂಟ್ರೆಸ್ಟೆಡ್ ಪೋಂದುಲ್ಲೆ.
ಆಕ್ಚುಲಿ ಆದ ಥ್ರಿಲ್ಲಿಂಗ್ ಇತ್ತಿನ ಗೇಮ್ ಪಂಡ ಉಂದೆ. ಇತ್ನೇಟ ಗೊಬ್ಬಿನ ದಾಲ ಆತಿಜಿ. ಉಂದು ಪೂರ ತರೆ ಪೂರ ತಿರ್ಗರೆ ಸ್ಟಾರ್ಟ್ ಆಂಡ್. ಮೆರೆಗ್ಲ ಆತೆ ತಿರ್ಗುದು ಕಕ್ಕರೆ ಸುರು ಪರ್ದ್ ಒಂತೆ ಆರಾಮ ಆಪುಂಡತ ಪಂದ್ ಸೋಡಾ ಶರ್ಬತ್ ಪರಿಯ ಮಾತೆರ್ಲ. ಅಕುಲು ಗೇಮ್ಸ್ ಲ ಗೊಬ್ಬುದಿತ್ತೆರತ ಮಸ್ತ್ ತಿರ್ಗುನ ಮಾತ. ಅಂಚಾದ್ ತರೆ ತಿರ್ಗುಂಡು ಪಂದ್ ಸಾಕಾದಿತ್ತುಂಡು ಫುಲ್ ಅಕ್ಲೆಗ್. ಅಂಚಾದ್ ಸೋಡಾ ಶರ್ಬತ್ ಪರ್ದ್ ನೆಕ್ಸ್ಟ್ ಕಲ್ಲಂಗಡಿ ತಿನ್ರೆ ಪೋಯ, ವಾಟರ್ ಮೆಲನ್. ಅಂಚ ತಿನೊಂದು ಗಮ್ಮತ್ ಮಂತೊಂದು ಇತ್ತ.
ನಮ್ಮ ಆಂಡಿ ಪೋಂದುಲ್ಲ ಸಾಕಂಡು.
Welcome back to my YouTube channel. Welcome back to YouTube channel. ಪುದರ್ ಇಪ್ಪುನೈಟ್ ಹಾ, ರಕ್ಷಿತ ರೋಟಾಸ್.
Rakshi Tulu talks. Welcome back to the YouTube channel.
ಆಯ್ತು, ನಿನ್ನ ಕೂಲಿ ಮಾತ್ರ ತೋಜಿನಿ. ಆಯ್ತ್ಲ ಗೋಬಿ ಉಂಟು.
ಅಂಡ್ ನಮ್ಮ ಪೋಂದುಲ್ಲ ಬೈಕ್ ಪಾರ್ಕಿಂಗ್ ಅಲ್ಪ ಬತ್ತ.
ಅವಾಯ್ಡ್ ಬೊಕ್ಕ ಪಾರ್ಕಿಂಗ್ ಪೋದಿಪ್ಪುನಗ ಮೊಕುಲು ಬತ್ತ್ ಜ್ಯೂಸ್ ಪರೊಂದುಲ್ಲೆರ್. ಎಂಕ್ ಗೊತ್ತಿಜ್ಜಿ ಮಿಲ್ಕ್ ಶೇಕ್ ದ ಮಾತ ಜ್ಯೂಸ್ ಇತ್ತುಂಡು. ಮಸ್ತ್ ಹೆಲ್ದಿ ಜ್ಯೂಸ್ ಪೂರ ಮನ್ಪುವೆರ್. ಅಂಚಾದ್ ನೆಟೆ ಬತ್ತುದು ಪರೊಂದಿತ್ತ. ಮಸ್ತ್ ಶೋಕ್ ಇತ್ತುಂಡ. ಕೆಲವು ಬಾದಾಮ್ ಮಾತ ಮಸ್ತ್ ಎಡ್ಡೆ ಇತ್ತುಂಡು. ಮೊಕಲ್ನ ಬಾದಾಮ್ ಚಾಕ್ಲೇಟ್ ರೋಸ್ ಅಂಚನೆ ರಾಗಿದ ಪೂರ ಹೆಲ್ದಿ ಜ್ಯೂಸ್ ಪೂರ ಮನ್ಪುವೆರ್. ಮೊಕಲ್ನ ಓಲ್ ಆಕ್ಚುಲಿ ಲೊಕೇಶನ್ ಪಂದ್ ಅಕುಲೇ ಪಾಡ್ದೆರ್, ಅಕುಲೇ ಪನ್ಪೆರ್ ಕೇನ್ಲೆ. ಬೊಕ ನೆಟ್ಟ್ ಈನ ಪಂಡ ಫುಲ್ಲ್ ಜಾಲಿ ಪಾತೆರ್ನ ಇತ್ತುಂಡು. ಬಟ್ ಮೂಲು ಮಸ್ತ್ ಸಾಂಗ್ ಪಾಡ್ದಿತ್ತೆರ್. ಅಂಚಾದ್ ಕಾಪಿರೈಟ್ ಬರ್ಪುಂಡು, ಐಕಾದ್ ಯಾನ್ ಮ್ಯೂಟ್ ಮಲ್ದೆ.
ಕಾರ್ಲಡ್ ಕಾಬಿಟಿಡ್ ಶ್ರೇಯಾ ಹೆಲ್ದಿ ಡ್ರಿಂಕ್ಸ್ ಪಂದ್ ಹೋಮ್ ಇಂಡಸ್ಟ್ರಿ ಚಾಲು ಮಲ್ದ ಜ್ಯೂಸ್ ದಾನೆ. ಎಂಕಲ್ನ ಬಾದಾಮ್ ಮಿಲ್ಕ್ ಬೊಕ chocolate milk and rose milk ಉಂಡು, ಮಿಲ್ಕ್ ಶೇಕ್ ಉಂದು ಪೂರ. ಬೊಕ ಕೋಕಮ್ ಅಂಡ್ ಶರ್ಬತ್ ಅಂಡ್ ರಾಗಿ ರಾಗಿ ಮಿಲ್ಕ್ ಲ ಉಂಡು. ಟ್ರೈ ಮಲ್ಪುಲೆ. ಎಂಕುಲು ಪ್ರಿಸರ್ವೇಟಿವ್ಸ್ ಬೊಕ ಕೆಮಿಕಲ್ಸ್, ಕಲರ್ಸ್ ಏನೆಲ್ಲ ಪಾಡುಜ. ನ್ಯಾಚುರಲ್ ಆದ್ ಹೋಮ್ ಮೇಡ್ ಮಲ್ಪಿ ಮಲ್ಪುನು. ಸಪೋರ್ಟ್ ಮಲ್ಪುಲೆ ಕಾರ್ಲದಾರು ಅದೇ.
ಎಂಕ್ ಪ್ರೀವಿಯಸ್ ವ್ಲಾಗ್ ಮಸ್ತ್ ಜನ ಪಂಡರ್ ನಿಕಲ್ನ ಫ್ರೆಂಡ್ಸ್ ಓವರ್ ಆಕ್ಟಿಂಗ್ ಮನ್ಪುವೆರ್ ಅಂಚ ಇಂಚ ಪಂದ್. ಅಗುಲು ಇಪ್ಪುನನೆ ಅಂಚ ಲೈಫ್ ಸ್ಟೈಲ್ ನ್ ಎಂಜಾಯ್ ಮಲ್ಪುನು. ಅಗುಲು ಎಂಜಾಯ್ ಮನ್ಪುನ ವೇ ಅವು ಅವು ನಮಕ್ ಮಸ್ತ್ ಖುಷಿ ಆಪುಂಡು. ಅವೆನ್ ಬುಡ್ದು ಅಕುಲು ಏತ್ ಸೀರಿಯಸ್ ಆದಿಪ್ಪೆರ್ ನಮಡ ಪಂದ್ ನಮಕ್ ಗೊತ್ತಿಪ್ಪುಂಡು. ಬಟ್ ನಮನ ಫ್ರೆಂಡ್ಸ್ ನಕಲ್ನೊಟ್ಟುಗು ಇತ್ತ್ಂಡ ನಮ ಏತ್ ಜಾಲಿ ಮಲ್ಪ ಪನ್ಪುನೈಕ್ ಉಂದೇ ಸಾಕ್ಷಿ.
ಓವರ್ ಆಕ್ಟಿಂಗ್ ಪಂದತ್, ಅಗುಲು ಇಪ್ಪುನ ವೇನೆ ಅಂಚ. ಐಡ್ ಬೊಕ್ಕ ಅಗುಲು ಇಲ್ಲಡ್ ದಾದಲ ಸ್ಟ್ರಿಕ್ಟ್ ಇಜ್ಜ, ಈತ್ ಒಂಜಿ ಗಂಟೆಗ್ ಪದ್ರಾಡ್ ಗಂಟೆ ಪೂರ ತಿರ್ಗುವೆರತ ಪಂದ್ ಎನ್ನೊರ್ಚಿ. ಅಗ್ಲ್ ಇಲ್ಲಡ್ಲ ಸ್ಟ್ರಿಕ್ಟ್ ಉಲ್ಲೆರ್. ಬಟ್ ಅಗಲ್ನ ಇಲ್ಲದಕ್ಲೆನ ನಂಬಿಕೆ ಉಂಡತ ನಮನೊಟ್ಟುಗು ಕಡಬುಡ್ನ, ಅವು ಖುಷಿ ಆಪುಂಡು. ನಮ ಜಸ್ಟ್ ಪೂರ ಜನ ಪೂರ ಜನತ ಇಲ್ಲಗ್ ಪೋದು ನಮ ಬ ಪೋದು ಎಂಜಾಯ್ ಮಲ್ತುದು ಅಕ್ಲೆನ್ ಅಲ್ತುರ್ದು ಲೆಸರ್ಪುನ. ಸೊ ಅಂಚ ಪೂರ ನಮನ ಮೈಂಡ್ ದಾಲ ಇಜ್ಜಿ. ವರ್ಷಗೊರ ಮಾತ್ರ ನಮ ಜಾಲಿ ಮಲ್ಪೆರೆ ಆಪಿನಿ. ಕೆಲವು ಜನ ಬ್ಯಾಂಗ್ಳೂರುಡು ಬೇತೆ ಬೇತೆ ಪ್ಲೇಸ್ ರ್ದ್ ಇಪ್ಪುವೆರ್. ಸೊ ಒರ ಇಂಚ ಪೂರ ಜಾತ್ರೆಗ್ ಸೇರ್ನಗ ಅಕಲ್ನೊಟ್ಟುಗು ಒಂಜಿ ದಿನ ಎಂಜಾಯ್ ಮಲ್ಪ ಬುಂಡ ಬೊಕ್ಕ ಏಪಲ ಇಂಚ ಕುಡ ರೀ ಆಪುಜಿ. ಅಂಚಾದ್ ನಮ ಒಂಜಿ ತಿಕ್ಕುನ ಒಂಜಿ ದಿನಟ್ ಫುಲ್ ಎಂಜಾಯ್ ಮಲ್ಪ.
Hi guys, welcome back to my YouTube channel. ಬುಕ್ಕ
ಬಂದು ಮಲ್ಪುಡು ನಮ್ಮನೆ ಗೊತ್ತು.
ಇಜ್ಜಿ, ಫ್ರೆಂಡ್ ಉಂಡದ ಅಕಲ್ ಪೂರ ಡಿಸ್ಟರ್ಬ್ ಮಾಡ್ಕೊಂಡಲ್ಲಾರೆ.
ಹತ್ತೂರು ಬೋರಂಡ್, ಹತ್ತೂರು ಬೋರಂಡ್.
ಐಕಿತ್ತೆ ನಮ್ಮ ಒಡೆಗ ಪೋಂದಲ್ಲ, ಒಡೆಗ ಗೊತ್ತಿಜ್ಜಿ. I ಬಡ್ಡಿ ಮಗೆ ಪಾಡ್ದಿನ ವಿಡಿಯೋ ಪಾಡು ಎಡಿಟ್ ಮಾಡ್ತಿದ್ದು. ಬಡ್ಡಿ ಮಗೆ ಬಡ್ಡಿ ಮಗೆ ಅಂತ ಚಪಾಯಿ ನಿಕ್ಲೆ ಗೇರಂದು ಬೊಕ ಪಾಡುವಲ್ ನೆಟ್ಟು. ಬೊಕ ಯಾನ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ. ನಿಕ್ಲೆ ಎಂಕು ಎನ್ನನ್ನು ಸಬ್ಸ್ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ.
ಖಂಡಿತ.
ಎಂಕೊಂತೆ ಮಲ್ಪೊಡೊಂದು ಆಸೆ. ನಾನು ಎಂಕೊಂಚೂರು ನಾಚಿಕೆ ಆಗ್ಬಿಡು, ಬೊಕ ಕೋಡಿಗೆ ಆಗ್ಬಿಡು. ಲೈಕ್ ಫ್ರೆಂಡ್ಸ್, ಬೊಕ ದಾದ ಪಂಡ ಬೊಕ ದಾದ ಪಂಡ ಜಾನ್.
ಅದೇ ಇದು ಕಾರ್ದ ಲೈಟ್ ಬರೋದು.
ಕಾರ್ದ ಐಕೆ ಎಂಕು ಬೋಲ್ ಬೋಲ್ ತೋಜುಂಡು.
ಮಲ್ತೊಂದು. ಗಂಟೆ ಏತಾಂಡ್?
ಲೈಟ್ ಆಫ್ ಮಲ್ತಿರತ ಸುಡಿ ದಾದ ಪಂಡ.
ಟೈಮ್ ಬರ್ತದೆ ಒಂಜಿ ಗಂಟೆ ಒಂಬತ್ತು.
ಒಂಜಿ ಗಂಟೆಡು ಒಂದು ಬಲಿ ಬರೋದಿಲ್ಲ.
ನಿದ್ರೆ ಬರ್ಪುಜಿ. ಯಾನ್ ಸೇಫ್ ಗಾಯ್ಸ್, ದಾಯ ಗೊತ್ತಾ?
ಅಲ್ಲ, ಬಡ್ಡಿ ಮಗೆ ಕಣನಿಲ್ಲ.
ಯಾನ್ ಸೇಫ್ ತೂಲಿ ಗಾಯ್ಸ್.
ಆಯ್ತಾ, ಬಡ್ಡಿ ಮಗೆ ಕಣನೆ ತೂಲೆ ಅವಳು. ಓಲ ಅಲ್ಲ, ಬಡ್ಡಿ ಮಗೆ ಕಣನಿಲ್ಲ.
ಯಾನ್ ಸೇಫ್ ಒಂದು ಇಪ್ಪು ಬಿಟ್ಟು ಯಾನ್ ಸೇಫ್.
ಅವಿಪನ ಮಟ್ಟ ಅಲ್ಲಿ ಸೇಫ್ಗೆ ಇನಿ ಯಾನ್ ದೆಪ್ಪೆ ಅಲ್ಲ. ಅವೇನ್ ಅವೇನ್ ದತ್ತಿ ಯಾನ್ ಬ್ಯಾಂಕ್ ದೀಪೆ ಬೊಕ ಕಾಸು ದೆಪ್ಪೆ.
ಅದು ಮೂರು ತಿಕ್ಕದು ಮೂರು ರೆಡ್ ಹ್ಯಾಂಡೆಡ್ ಪೊಲೀಸ್ the ಬೊಕ್ಕ ಯಾನ್ ಪೋದು ಅಕ್ಲು ಇಲ್ಲ ಪೂರ ಹ್ಮ್ ಪಾತೆರು.
ಸ್ಟೋರಿ ಟೈಮ್ ಪನ್. ಯಾನ್ ನೇಲ್ ಪಾಲಿಶ್ ನೇಲ್ ಪಾಲಿಶ್.
ಮೀಶೋದಂಗಿ ಗಾಯ್ಸ್, ಪೂರ ನೋಡಿ, ಪೂರ ಮೀಶೋ.
ಮೀಶೋ, ಮೀಶೋ, ಮೀಶೋ.
ಏನಲ್ಲ ಮೀಶೋ ಒಂದು.
ಮೂಲಲ್ಲ ಮೀಶೋ ಒಂದು ಮೀಶೋ ತಾ.
ಒಂದು ಮೀಶೋ ಅತ್ತು ಗೊತ್ತಿಲ್ಲ.
ಅವಳ ಮೀಶೋ ಆಯ್ತು, ಅಪ್ಪ ನಾನು ಅಪ್ಪ ನಾನಲ್ಲ ಮೀಶೋನೆ ಅವೆ ಪೊಲೀಸ್ ತಂದು ಪೋಯಿ ಗಡಂಚು ಪೊಲೀಸ್.
ಪೊಲೀಸ್. ಪೋಯ್.
ಕಾರ್ ತೀರೇರು.
ನಮಕ್ ಜಾತ್ರೆಡ್ ಸುತ್ತುದು ಪೂರ ಕಾರ್ ಬೇನೆ ಸ್ಟಾರ್ಟ್ ಆಂಡ್. ಐಡ್ ಬೊಕ್ಕ ನಮಕ್ ಒಂತೆ ಬೋರ್ ಆಂಡ್ ಜಾತ್ರೆ. ನೆಕ್ಸ್ಟ್ ಅವಾಯ್ ಬೊಕ್ಕ ನಮ ನೈಟ್ ಔಟ್ ಪೋಡಂದ್ ಪ್ಲ್ಯಾನ್ ಮಲ್ತಿತ್ತೆರ್ ಒಡೆಗಾಂಡಲ. ಆಂಡ ದಾದ ಆಂಡ್ ಪಂಡ ಉಂದು ಹೆಲ್ಮೆಟ್ ಇತ್ತಿಜಿ ಕೆಲವು ಜನತ, ಐಕಾದ್ ಅವು ಕ್ಯಾನ್ಸಲ್ ಆಂಡ್. ಬೊಕ ನಮ ಸೀದಾ ಇಲ್ಲ ಬತ್ತ. ನೆಕ್ಸ್ಟ್ ಮೊಕುಲು ಲಕುದು ಫೈವ್ ಓ ಕ್ಲಾಕ್ ಆಗುಂಬೆ ಸನ್ರೈಸ್ ಪೂರ ತೂವರೆ ಪೋದಿತ್ತೆರ್. ನಮಕ್ ಪೋರ ಇಜ್ಜಿ, ಬೈಕ್ ಅರೇಂಜ್ ಆತಿಜಿ ಪಂದ್. ಸೊ ಗೈಸ್, ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲ. ಈ ವ್ಲಾಗ್ ನಿಗಲೆಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ಪುಲೆ. Thank you for watching, bye bye.
Yeah.